ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಸುಮಿತ್. ಸೊ ಇವತ್ತು ತುಂಬ ದಿನಗಳಾದಮೇಲೆ ನಾವೊಂದು ಟ್ರಿಪ್ನ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಇವಾಗ ಆಲ್ಮೋಸ್ಟ್ ಸಂಡೇ ಮಧ್ಯಾಹ್ನ ಆಗೋಯ್ತು, 1:30ಗೆ. ಬೆಳಗ್ಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಡಿಸೈಡ್ ಮಾಡಿದ್ದು. ಸೊ ಇವಾಗ ಹೊರಡ್ತಾ ಇದ್ದೀವಿ, ನಾನು ಮತ್ತು ನನ್ನ wife Parvathi.
Hi, hi all.
<laughs> So ಇದು ನಮ್ಮ ಫಸ್ಟ್ ವ್ಲಾಗ್ ಆ್ಯಕ್ಚುಲಿ ಟ್ರಾವೆಲಿಂಗ್ದು. ಇನ್ನು ಹೋಗ್ತಾ ಹೋಗ್ತಾ ತುಂಬ ರೆಕಾರ್ಡಿಂಗ್ ಮಾಡಬೇಕಂತ ಇದೆ, ವ್ಲಾಗ್ಗಳೆಲ್ಲ ಕ್ಯಾಪ್ಚರ್ ಮಾಡಬೇಕಂತ ಇದೆ. ಸೊ ಬನ್ನಿ ನೋಡೋಣ ಇವತ್ತಿನ ಜರ್ನಿ ಎಲ್ಲಿಗೆ ಹೋಗುತ್ತೆ, ಯಾವ್ರಿಗೆ ಹೋಗ್ತಾ ಇದ್ದೀವಿ. ನಿಮಗೆ ವಿಡಿಯೋ ಕಂಟಿನ್ಯೂಸ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. Let's start the journey from Vijayanagar. So almost ಈಗ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ವೀಕೆಂಡ್ ಸಂಡೇ ನಾರ್ಮಲಾಗಿ ನಾವು ಲಾಸ್ಟ್ ವೀಕೆಂಡ್ ಹೋಗ್ಬೇಕು ಅಂದ್ಕೊಂಡ್ವಿ ಟ್ರಿಪ್ಪಿಗೆ. ಬಟ್ ಒಂದ್ಸರಿ ಭಾಳ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಹಂಗಾಗಿ ಜನ ಜಾಸ್ತಿ ಇರ್ತಾರೆ, ಕ್ರೌಡ್ ಜಾಸ್ತಿ ಇರ್ತದೆ ಅಂತ ಹೇಳ್ಬಿಟ್ಟು ಇವಾಗಿನ ಮೇಲಿಂದ ಹೆಂಗೆ ಮಾಡಕತ್ತೀವಿ ಅಂತಂದ್ರೆ ಸಂಡೇ ಬಿಟ್ಟು ಮಂಡೇ, ಟ್ಯೂಸ್ಡೇ, ವೆನಸ್ಡೇ 3 ದಿನ ಹಾಲಿಡೇ ಹಾಕ್ಕೊಂಡು ಟ್ರಿಪ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೇವಿ. ಸೊ ಏನೂ ಡಿಸೈಡೆಡ್ ಇರಲಿಲ್ಲ. ಈಗ ಸಡನ್ನಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಹೋಗ್ಬೇಕನ್ನೋಣ ಒಂದು ಯಾವ್ದು ಪ್ಲೇಸ್ ನೋಡಿಲ್ಲಲ್ಲ, ಆ ಪ್ಲೇಸ್ನ ಡಿಸೈಡ್ ಮಾಡ್ಕೊಂಡು ಹೊಂಟೀವಿ. ಆ ಪ್ಲೇಸ್ ಯಾವುದು ಏನು ಅಂಥೇಳಿ ನಿಮಗೆ ಕಂಟಿನ್ಯೂಸ್ ಆಗಿ ಈ ಬರೋ ವ್ಲಾಗ್ನಾಗ ಮುಂದೆ ತೋರಿಸ್ತೇವಂತ. ಸದ್ಯಕ್ಕೆ ಅಂತಂದ್ರೆ ನಾವೀಗ ಏನು ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಇದೆಯಲ್ಲ, ಸೊ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಒಳಗೆ ಅದೇವಿ. ಕ್ಲೈಮೇಟ್ ಮಾತ್ರ ಭಾಳ ಮಸ್ತ್ ಅದ. ಸೊ ಹೆಂಗಂತಂದ್ರೆ ನಿಮ್ಗೆ ಗೊತ್ತದ, ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಫುಲ್ ಆಫ್ ನಿಮ್ಗೇನದ ಟ್ರೀಸ್ ಎಲ್ಲ ಚಲೋ, ಗಿಡಗಳು ಜಾಸ್ತಿ ಅದಾವು. ಒಂಥರ ವೆದರ್ ಚಲೋ ಅದ. ಸೊ ಬ್ಯಾಂಗ್ಳೂರ್ನಾಗ ನೀವೇನಾರ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಾಗ ಹೊಂಟೀರ ಅಂತಂದ್ರೆ ಅನ್ಸಂಗಿಲ್ಲ ನಿಮಗೆ, ನೀವೆಲ್ಲೋ ಒಂದು ಬ್ಯಾಂಗ್ಳೂರ್ನಾಗ ಅದಿರಿ ಅಂತ ಅನ್ಸಂಗಿಲ್ಲ. ಯಾವುದೋ ಒಂದು ನಿಮ್ಮ ಫಾರೆಸ್ಟ್ ಏರಿಯಾನಾಗ ಜರ್ನಿ ಮಾಡ್ದಂಗೆ ಅನ್ಸುತ್ತೆ. ಸೊ ಯಾವಾಗಾರ ಈ ಕಡೆ ಹೋಗ್ಬೇಕಾದ್ರೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಒಳಗೆ ಬಂದು ಹೋಗ್ರಿ, ಯಾರು ನೋಡಿಲ್ಲ ಅವ್ರಿಗೆ ಚಲೋ ಅದ. ಹೆಂಗೆ ಅನ್ಸತ್ತೆ ಪಾರು?
ಹ್ಮ್.
ಚಲೋ ಅನ್ಸತ್ತದ?
ಚಲೋ.
ಎಷ್ಟು ದಿನ ಆದ್ಮೇಲೆ ಹೊಂಟೇವ್ ನಾವು ಟ್ರಿಪ್?
I think
ಭಾಳ ದಿನ ಆಯಿತು, 6 months, More than 7 months ಅಲ್ಲ?
7 months. ಯಪ್.
ನೋಡೋಣ ಅಂತ ಈಗ ಜರ್ನಿ ಹೆಂಗದ ಏನದ.
ಯಾ.
ಇವತ್ತು ಮೋಸ್ಟ್ಲಿ ಟ್ರಾಫಿಕ್ ಅಷ್ಟು ಇರಲ್ಲ ಅಂತ ಅನ್ಕೊತೀನಿ. ಮತ್ತು ಎಲ್ಲ ವೀಕ್ಷಕರಿಗೆ ಏನಂತಂದ್ರೆ ಇವತ್ತು ನಮ್ಮ ರಾಮನವಮಿ. ಸೊ ಹಂಗಾಗಿ ಎಲ್ಲರಿಗೂ ರಾಮನವಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಮನವಮಿ, ಯಾ. ಶುಭಾಶಯಗಳು.
ಸೊ ಎಲ್ಲರೂ ಸೇಫಾಗಿ ಎಲ್ಲರ ಜರ್ನಿ ಮಾಡ್ತಿದ್ರೆ ಆರಾಮಾಗಿ ಸೇಫಾಗಿ ಜರ್ನಿ ಮಾಡಿರಿ, ಹುಷಾರಾಗಿ ಜರ್ನಿ ಮಾಡಿರಿ, ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ. ಯಾಕಂದ್ರೆ ಇವಾಗ ಇವಾಗ ಯಾಕಂದ್ರೆ ಭಾಳ ಆಕ್ಸಿಡೆಂಟ್ಸ್ ನೋಡಾಕತ್ತೀವಿ ನಾವು. ಆದಷ್ಟು ಪ್ರಿಕಾಷನ್ಸ್ ತಗೋರಿ. ಎಲ್ಲೇ ಜರ್ನಿ ಮಾಡಿದ್ರು ಎಲ್ಲ ನಿಮ್ದು ಏನೇನು ಕಿಟ್ ಅದ, ಟ್ರಾವೆಲಿಂಗ್ ಕಿಟ್ ನೀಟಾಗೆಲ್ಲ ಸೇಫಾಗಿ ತೊಗೊಂಡು ಜರ್ನಿ ಮಾಡಿರಿ ಅಂತ ಒಂದು ನನ್ನ ಕಡೆಯಿಂದ ನಿಮ್ಗೆ ಸಜೆಷನ್.
ಸೊ ಫೈನಲಿ ಇವಾಗ ನಾವು ಬೆಂಗಳೂರ್ದು ಆಲ್ಮೋಸ್ಟ್ ಬೆಂಗಳೂರು ಟ್ರಾಫಿಕ್ ದಾಟಿ ಮೈಸೂರು ಟೋಲ್ ಸ್ಟಾರ್ಟ್ ಮಾಡಿಕೊಂಡು ಟೋಲ್ ಪೇ ಮಾಡಿಕೊಂಡು ಇವಾಗ ಮೇನ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಹೈವೇದಲ್ಲಿ.
ಬಂದ್ವಿ.
ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ ಮೈಸೂರು ಹೈವೇ. ಇವತ್ತು ಯಾಕೋ ಪೀಸ್ಫುಲ್ಲಿ ಹೋಗ್ತಾ ಇದ್ದೀವಿ, ಟ್ರಾಫಿಕ್ ಅಷ್ಟೊಂದಿಲ್ಲ. ಅದಕ್ಕೆ ನಾವೇನಂತಂದರೆ ವೀಕೆಂಡ್ ಟ್ರಾವೆಲಿಂಗ್ ಮಾಡೋದು ಅವಾಯ್ಡ್ ಮಾಡ್ತಾ ಇದ್ದೀವಿ. ಏನೇ ಇದ್ರೂ ಇನ್ಮೇಲಿಂದ ಮಿಡ್ ವೀಕ್ಸ್ ಟ್ರಾವೆಲ್ ಮಾಡಿಕೊಂಡು ಆರಾಮಾಗಿ ಟ್ರಾಫಿಕ್ ಇಲ್ದೇ ಜರ್ನಿ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದಕ್ಕೆ ಕವರ್ ಮಾಡ್ತಾ ಇದ್ದೀವಿ ಇವಾಗ.
ವ್ಯೂ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಐತಿ. Mountains, wow, see Mysuru.
ಹೌದು, ಚಲೋ ಐತಿ ಮೈಸೂರು. ಸಮ್ಮರ್ ಅದ, ಸ್ವಲ್ಪ ಬಿಸಿಲು ಅದ, ಬಟ್ ಆದ್ರೂ ಓಕೆ, ಮ್ಯಾನೇಜಬಲ್. ಯಾಕಂದ್ರೆ ಗಾಡಿ ಒಳಗೆ ಹೋಗ್ತಾ ಎಲ್ಲ AC ಇರ್ತದೆ ಅಂತ ಪ್ರಾಬ್ಲಮ್ ಅನ್ಸಂಗಿಲ್ಲ.
ಸಿಕ್ಕಾಪಟ್ಟೆ ಬಿಸಿಲು ಐತಿ, ಬಟ್ AC ಒಳಗೆ ಹೋತೀವಂತ ಸ್ವಲ್ಪ ಆರಾಮ ಐತಿ.
3 hours later.